21,000 ಐತೆ. 21,000ದಲ್ಲಿ ಇವತ್ತು 21,000ದಲ್ಲಿ ಇವತ್ತು ಎಷ್ಟು ಲಾಭ ಮಾಡ್ತೀನಿ ತೋರಿಸ್ತೀನಿ ಬನ್ನಿ. ಅಣ್ಣ, ಹೇಳಿ. ಬೋಂಡಿಗೆ ವ್ಯಾಪಾರ.
ನೀನೇ ಕೇಳಿದ.
600 ರೂಪಾಯಿ ಒಂದು ಪೀಸ್ ಹೇಳಿರೋದಾ?
ಯಾವುದು?
1200 ರೂಪಾಯಿ ಆಗುತ್ತೆ ಒಬ್ರಿಗೆ. ಬೋಂಡಿಗೆ ವ್ಯಾಪಾರ ಅಣ್ಣ.
ಕೋಳಿ
ಬೋಂಡಿಗೆ ವ್ಯಾಪಾರದಲ್ಲಿ ಚೌಕಾಸಿ ಎಲ್ಲ ಮಾಡಕ್ ಹೋಗಲ್ಲ. ಎಷ್ಟು ಕೊಡ್ಬೇಕೀಗ ಹೇಳಿ ಬೋಂಡಿಗೆ?
ಎಲ್ಲ ಒಟ್ಟಿಗೆ ಅಣ್ಣ.
ಇವು ಕೊಟ್ಟಿದ್ದೀನಿ, ಅದು ಅವ್ರಿಗೆ ಕೊಡ್ತಾರೆ.
ಏನ್ ಮಾಡ್ತಾರೆ? ಒಟ್ಟಿಗೆ.
ಒಟ್ಟಿಗೆ ಕೊಡೋಣ ಇಲ್ಲಿ. ಹೋಗೋಣ, ನೀನು ನೆಕ್ಸ್ಟ್ ಮಾಡ್ಕೊ ಹೋಗೋಣ.
ಆಯ್ತು.
ಎಷ್ಟು ಕೊಟ್ಟಿದ್ದೀನಿ ಅಲ್ಲಿ? 1200 ಐತಾ? ಅದು 200 ಕೊಡಿ. ಲಾಭ 2,000 ಕೊಟ್ಟಿದ್ದೀನಿ.
ಆಗಲ್ಲ.
ಎಷ್ಟು ಕೊಡ್ಬೇಕು ಅಂತ?
ನೀನು ಅನ್ಕೊಟ್ರೆ ಅಲ್ಲಿ ಬರ್ತದೆ.
ಅಣ್ಣ, ಐದು ಕೋಳಿಯಿಂದ 5 ಕೆಜಿ 200 ಗ್ರಾಮ್ ಬರ್ಬೋದೇನೋ ಬಂದ್ರೆ. ಅಷ್ಟು ಬರಲ್ಲ. ತೂಕ ಹಾಕೊಂಡ್ರೆ ಹಾಕೊಡ್ತೀನಿ.
ಅಷ್ಟು ಬರಲ್ಲ.
ಕೊಡ್ರಿ, ಲೆಕ್ಕವಾಗತ್ತ. ಹೋಗಿ ಮರಿ ಮಾಡ್ತೀನಿ.
ಎಷ್ಟು ಕೊಡ್ಬೇಕು ಲೆಕ್ಕವಾಗಿ ಅಂದ್ರೆ?
ಕೊಡಪ್ಪ, ಹೆಂಗ್?
ಎಷ್ಟು ಕೊಡ್ಬೇಕು?
200 ಕಮ್ಮಿ ಕೊಡು.
ಇನ್ನು 2800. ನಾನು ಎಲ್ಲಿ ತಗೊಂಡ್ ಮಾಡ್ಬೇಕು ಹೇಳಪ್ಪ? ನನ್ನ ತಗೊಂಡ್ ಕಾಣ್ತಾನ?
ಆಗಲ್ಲ, ಏನ್ ಮಾಡ್ತಾರೆ ಮಾಲಕ್.
ಕೊಡ್ರಿ, ಕೊಡ್ರಿ.
ಅಡಿಗೆ ಬಿಡು.
ಕೇಳ್ಬೇಡ, ಬೋಂಡಿ ವ್ಯಾಪಾರ ಕಾರಣ.
ಕೊಡೋಣ ಸುಮ್ಮ.
ನಿನ್ನ ಹೆಸ್ರು ಹೇಳ್ಕೊಂಡು
ಕೋಳಿ ಏನು ವ್ಯಾಪಾರ ಮಾಡ್ಬೇಡ.
ಇಲ್ಲ ಬಿಡಪ್ಪ.
ನಾವು ಕೊಡೋಣ ಸುಮ್ಮನೆ.
ಅಣ್ಣ, ನೀನು, ಏ, ನನ್ಗೇನೋ ಸಿಗಲ್ಲ.
ಏ, ಆಗಲ್ಲ.
ಬಿಡಿಲಿ.
500 ರೂಪಾಯಿ ನೀನ್ ತೆಗಿಬೇಡ ಇಲ್ಲಿ.
ಬಿಡಿಲಿ.
ಇರು, ಒಂದ್ ನಿಮಿಷ ಇರು.
ಬಿಡೋಣ ಇಲ್ಲಿ, ಬಿಡೋಣ ಇಲ್ಲಿ.
ಕೊಡಲ್ಲ ಬಿಡೋಣ, ನಾನು ಯಾಕೆ ಹಂಗೆ ಆಡ್ತೀನಿ?
ಸರಣ, ಒಂದು
ಅಣ್ಣ, ನೀನ್ ಹಂಗ್ ಕೊಟ್ಬಿಟ್ರೆ ನಾನು ಎಲ್ಲಿ ಹೋಗೋಣ?
ಹೋಗ್, ಹೋಗ್.
ನಮ್ಮ ಅಪ್ಪನ ಮನೆಗೆ ಸೇರ್ಸಲ್ಲ ಆಮೇಲೆ.
ಏ, ಹೋಗತ್ತ.
ಮುಂದಕ್ಕೆ 500 ರೂಪಾಯಿ.
ಲಾಸ್ ಎಲ್ಲದೂ ಆಗುತ್ತೆ. 500 ರೂಪಾಯಿ ಅಣ್ಣ, ನಾನು ಎಲ್ಲಿ ಹಣ ಮಾಡ್ಲಿ ತಗೊಂಡೋಗಿ? 4.5 ಕೆಜಿ ಕೋಳಿ ಬರ್ತದೆ. ಏನಾದ್ರು ಕೊಡು ಹೋಗಿ.
ಕೊಡ್ತಾನೆ ಇಸ್ಕೊ. ಒಂದು 5,000 ಕೊಡ್ಬಾರ್ದು ನಿನಗೆ. ಗಾಡಿ ಎಲ್ಲ ಸೀದಾ ಹೋಗ್ಲಿ.
ಬೈಕಾ? ಬೈಕ್ ಆ ಕಡೆ ಆಗಿದೆ, bus stand.
Bike ಬೈಕಿಗೆ ಸೋಲೂರು ಹೋಗ್ಬೇಕು.
ಕೊಡು ಬೈ. ನನ್ನ ತಲೆ ಮೇಲೆ ಬೀಳುತ್ತೆ ಆಮೇಲೆ.
ಅಲ್ಲಲ್ಲ, ಹಂಗಂದ್ರ ಅಲ್ಲಲ್ಲ.
ಎದುರುಗಡೆ ಹೇಳ್ಸ್ಬಿಡ.
ಹಾ, ದೊಡ್ಡರಾಂಪುರ ದೂರ ಆಯ್ತಾ ಕಡೆಗೆ ಆಗ್ತದೆ. ಎಷ್ಟು ಹೇಳ್ತೀರಾ?
ಹ್ಞೂ, ನೀನೇ ಕೇಳಿದ.
ಎಷ್ಟು ಹೇಳ್ತೀರಾ? ಏ, ಹಂಗ್ ಕೇಳ್ಬಾರ್ದು.
ಹ್ಞೂ ಹ್ಞೂ, ಹೆಂಗೆ ತಗೊಂಬಂದಿ?
ನೀವು ಸಾಕಿರೋರು ನೀವು ಕೇಳ್ಬೇಕು.
ತೂಕದ ಮೇಲೆ ತಗೊಂಬ.
ಹೆಂಗಾರ ನೀನ್ ಹೆಂಗ್ ಹೇಳ್ತಿ ಹಂಗೆ.
ಹ್ಞೂ,
ಒಟ್ಟಿಗೆನಾರ ಹೇಳು, ತೂಕದ ಲೆಕ್ಕನಾರ ಹೇಳು, ನಿನ್ ಖುಷಿ.
8.5 ಕೊಡು.
ಓ, ಕುರಿಮರಿನಾ?
8,500 ಅಂದ್ರೆ ಹೆಂಗಣ ಇದು? ಮೂರ್ ಕೋಳಿ ಇರೋದು ಅಂದ್ರೆ ಯಾವ ಲೆಕ್ಕದಲ್ಲಿ 8.5 ಅಂತ?
3 ಕೋಳಿ ಇರೋದು. ಹುಂಜ ಅವು ಕುಸ್ತಿ ಬಿಡೋ ಹುಂಜ.
ನಾವು ಕುಸ್ತಿ ಬಿಟ್ರು ಕುಯ್ಕೊಂಡೆ ತಿನ್ನೋದು.
ನೋಡ್ಬಾ.
ಕೊಡ್ತೀಯಾ
ಬಾಕಿ ಏನು ಬೇಡ, ಈಗ ನಾನು ಹೇಳಿದ್ದೀನಿ ಕಾಲಕ್ಕೆ ನೀನೇ
ಹಂಗಲ್ಲ,
ಅಣ್ಣ?
ಕೊಟ್ಟು.
ನೀನು ನನ್ಗೆ 8.5 ಅಂದ್ರೆ ನನ್ಗೆ ಕೇಳಕ್ಕಾಗಲ್ಲ.
ಇರೋದ ಐತೆ ಅಂತ ಹೇಳ್ಬೇಕು.
ನಾನು ಹೇಳಕ್ ಕೇಳು, ತೂಕದ ಲೆಕ್ಕ ಹೇಳ್ಬಿಡು
ಇಲ್ಲ, ಏನು ಬೇಡ, ಪೀಸ್ ಯಾಕಂತ ಹೆಂಗೆ ಇದು
ಅಣ್ಣ.
ಅಣ್ಣ, ಒಂದು ಪೀಸ್ ಎಷ್ಟು ಅಣ್ಣ ಅದು?
ಮಾಡಿದ್ರು 3 ಕೆಜಿ ಮೇಲೆ ಬರೋದು.
ಅಣ್ಣ, 3 ಕೆಜಿ ಅಲ್ಲ, 50 ಕೆಜಿ ಇರ್ಲಿ, 50 ಕೆಜಿ ದುಡ್ಡು ಕೊಡ್ತೀನಿ. ತೂಕದ ಲೆಕ್ಕನೇ ಹೇಳ್ಬಿಡು.
ಈಗ ಒಂದು ಕೆಲಸ ಮಾಡೋ, ಒಟ್ಟಿಗೆ ಕೇಳ್ಬಿಡು, ಹೇಳಿದ್ನಲ್ಲ ನಾನು.
ನಾನು ಹಂಗೆ ಕೇಳಕ್ ಬರಲ್ಲ.
ಇಲ್ಲ, ಹೇಳ್ಬಿಡು.
ನೀನ್ 8,000 ಅಂದಾಗ
ಪಾಪ ನೀನ್ ಒಟ್ಟು ನೀ ಕೇಳು ಒಟ್ಟು.
ಹಾಂ,
ಅಣ್ಣ, ನಾನು ಕೇಳಿದ್ರೆ ನನ್ ಮರ್ಯಾದೆ ಇರಲ್ಲ.
ಇಲ್ಲ ಇಲ್ಲ, ನಾವೇನು ಅದಕ್ಕೇನು ಒಂದಿಷ್ಟು ಬೇಜಾರಾಗಲ್ಲ.
ಹಾ ಹಾ, ಹಂಗಲ್ಲ,
ಹ್ಮ್
ನೀನು ತೂಕದ ಲೆಕ್ಕ ಹೇಳ್ಬಿಡು.
ಹ್ಮ್
ಇಷ್ಟು ಅಂದ್ಬಿಟ್ಟು ಇಷ್ಟೆಲ್ಲ ಇಷ್ಟು ಅಷ್ಟೇ ಮುಗ್ದೋಗ್ಬಿಡುತ್ತೆ. 8 ಕೆಜಿ ಆಯ್ತಾ?
7 ಕೆಜಿ.
8 ಕೆಜಿ 120.
ಇವು ಈಗ ಅಲ್ಲಿಗೆ 1200 1300 ರೂಪಾಯಿ ಕೆಜಿ ಹೇಳ್ದೆ ನೀನು.
ಹ್ಞೂ,
ನಾನು ಎಲ್ಲಿಗೆ ಮಾರ್ಬೇಕು ತಗೊಂಡೋಗಿ ಹೇಳಪ್ಪ.
ಕೇಳು.
ನಾನು ಹಂಗೆ ಕೆಜಿ ತೂಕದ ಲೆಕ್ಕ ಹೇಳ್ಬಿಡು.
ತೂಕದ ಲೆಕ್ಕ ಬೇಡ, ನೀನು ಒಟ್ಟಿಗೆ ತಗೊಂಡು
ತೂಕದ ಲೆಕ್ಕ ಬೇಡ, ಒಟ್ಟಿಗೆ ಕೇಳಪ್ಪ, ಒಟ್ಟಿಗೆ ಕೇಳ.
ಒಟ್ಟು ನಾನು ಕೇಳಲ್ಲ ಅಣ್ಣ, ಯಾಕಂದ್ರೆ ನಾನ್ ಕೇಳೋದೇ ಇದೆ ಅಣ್ಣ.
ಇನ್ನೇ ಲೆಕ್ಕ ಹಾಕಿ ಕೇಳು.
ನಾನ್ ಕೇಳಿದ್ರೆ 4,000 ಕೇಳ್ಬೇಕಾಗುತ್ತೆ.
4,000 ಅಂದ್ರೆ 3,000 ಕೇಳು.
ಹಂಗ್ ಬರಲ್ಲ ಅದು, ಯಾಕಂದ್ರೆ
ನೀನ್ 500ಕ್ಕೆ ಕೇಳು, ಬೇಜಾರೇನಿಲ್ಲ.
ಅಲ್ಲೇನಪ್ಪ?
ಅವ್ರ ಪದಾರ್ಥ ಹೇಳೋರ್ ಒಂದ್ ಮಾತು, ನಿಮ್ಗೆ ಇಷ್ಟು ಹಣ ಅಷ್ಟಿಲ್ಲ.
ಹಂಗಲ್ಲ ಅದು ಅಣ್ಣ. ಈಗ ನೀನು 5,000 ಹೇಳಿದ್ರೆ ನಾನು 4,000 ಕೇಳಿದ್ರೆ ಅದೊಂದು ನ್ಯಾಯ ಇತ್ತು, ಏನೋ ಆಗೋದು. ಸರಿ, ನೀನ್ 8,000 ಹೇಳ್ದಾಗ ನಾನು ಅಷ್ಟು ಕೇಳಕ್ ಬರಲ್ಲ. ತೂಕದ ಲೆಕ್ಕ ಇಷ್ಟೆಲ್ಲ ಇಷ್ಟು ಅಂದ್ಬಿಡು.
ಇಲ್ಲ, ಹೇಳ್ದಲ್ಲ ನೀನು. ಈಗ ತೂಕದ ಲೆಕ್ಕ ಅಂದ್ರೆ ನೀನು ಇದು ಮಾಡ್ತೀಯ.
ಹೆಂಗ್ ಕೊಡ್ತೀಯಾ ತೂಕದ ಲೆಕ್ಕ? ಹೆಂಗ್ ಕೊಡ್ತೀಯ ನೀನ್ ಹೇಳ್ಬೇಕಣ್ಣ.
ಹ್ಞೂ, ಏನು ಕೊಟ್ಟಿಯ?
ತೂಕದ ಲೆಕ್ಕ ನಮ್ಗೆ ಇನ್ನ ಗೊತ್ತಿಲ್ಲ,
ಹಾಂ
ಅಣ್ಣ,
ಸುಮ್ಮ ಪೀಸ್ ಲೆಕ್ಕ ತಗೊಂಬಿಡು.
ಹ್ಞೂ
ತೂಕದ ಲೆಕ್ಕ ಹೆಂಗ್ ಕೊಡ್ತೀಯ
ಅಣ್ಣ ಆಯ್ತು, ನಿನಗೂ ಬೇಡ ನಮಗೂ ಬೇಡಣ.
ಹಾಂ
ಈಗ ಕೊಡೋ ಬೆಲೆ ಕರೆಕ್ಟಾಗಿ ಹೇಳಿದ್ರೆ ಒಂದ್ ಮಾತು ಹೇಳ್ತೀನಿ ಅಣ್ಣ.
ನೀನೇ ಕೇಳ್ಬಿಡು ನೋಡೋಣ.
ಹಾಂ, ನೀನೇ
ಕೇಳ್ತಾನ?
ಕೇಳ ಕೇಳಪ್ಪ, ಕೇಳ.
ಲೆಕ್ಕ ಹಾಕ್ಕೊಂಡು ನೀನು ಕೇಳ್ಬಿಡು. ಏನು?
ಹೇಳಿದ್ರು? ಸುಮ್ಮನೆ ಬೈಕಂತೀರ ಅಲ್ಲ.
ಏ ಇಲ್ಲ, ಏ ನಾ ಬೈಕವಲ್ಲ.
2800 ರೂಪಾಯಿ ಇಸ್ಕೊಂಡು ಕೊಡೋಣ.
ನೀನ್ 2800 ರೂಪಾಯಿಗೆ ನಿಂಗ್ ಮಕನಾರ ಆಯ್ತಾ ಅಂತ ಬೈತಾರೆ.
2800 ಇಸ್ಕೊಂಡು.
ಹಂಗ್ ಕೇಳ್ಬೇಡ, ತೂಕದ ಲೆಕ್ಕ ಹೇಳೋಣ
ಈಗ ಅವ್ರು 4, ಇವ್ರು 8,000 ಹೇಳಿದ್ರು.
ಖಾಲಿ ಖಾಲಿ 500 ಕೇಳು, ಏನು ಬೇಜಾರು.
ಮತ್ತೆ ಅದಕ್ಕೇನು?
2800 ಇಸ್ಕೊಂಡು ಕೊಡೋಣ ಒಲಿ.
ಹ್ಞೂ,
ಅಣ್ಣ.
ಹಾ,
ನೀನು ತೂಕದ ಲೆಕ್ಕ ಹೇಳು ಸುಮ್ನ.
ತೂಕದ ಲೆಕ್ಕ ಹೆಂಗೆ ತಗೊಂತೀನಿ ನೀನು?
ಹೆಂಗೆ ಅಂತ ನೀನ್ ಹೇಳು, ನೀನ್ ಸಾಕಿರೋನು ನೀನ್ ಹೇಳು.
ಅಲ್ಲ, ನೀನು ಏನು ರೇಟಿಗೆ ತಗೊಂತೀಯ?
ಅಣ್ಣ, 400 ರೂಪಾಯಿ 450 ರೂಪಾಯಿ ತೂಕದ ಲೆಕ್ಕ ತಂತೀವಿ. 500 ರೂಪಾಯಿನೂ ಆಗುತ್ತೆ ಒಂದೊಂದ್ಸತಿ.
ಅಲ್ಲ ಅಲ್ಲ, ನಮ್ಮ ತಾಗೆಲ್ಲ ತಗೊಂಡೋಗ್ತಾರಪ್ಪ 650 700 ಹಂಗೆ.
ಮಾಲ್ ಮೇಲೆ ಡಿಪೆಂಡು. ಅದೇ ಅಣ್ಣ, ಅದು ಬಾಂಬೆನಲ್ಲಿ ಅಂಗಡಿ ಮಾಡಿ ಬರ್ಬೇಕು, ನಮ್ಮ ಕೈಲಿ ಸಾಧ್ಯ ಇಲ್ಲ.
ಓ,
ನಾವು ಕೊಂಡ್ಲಿ ಕ್ರಾಸಲ್ಲಿ ಮಾರೋರು. ಸರಿ, ಇಟ್ಕೊಳ್ಳಿ ಅಣ್ಣ.
ಕೆಳಗಡೆ ಕೆಳಗಡೆ ಇರ್ತೀನಿ.
ಇನ್ನೊಂದ್ ತಲೆ ಇಲ್ಲಿ ಇಲ್ಲಿ ಇಲ್ಲಿ.
ಮತ್ತೆ ಏನು?
ಒಂದೇ ಬಿಡಮ್ಮ, ಒಂದ್ಸತಿ ನಾವು ಬಂದಾಗ ಒಂದ್ಸತಿ ತಗೊಂಡೋಗಿ ಮಾರೋದಷ್ಟೇ.
ಯಾವ ಊರಣ್ಣ?
ನಮ್ಮ ಜನ.
ಜಾಣೆ ಅದು.
ಅಣ್ಣ, ಕೊಡೋದೇ ಹೇಳಣ್ಣ.
ಕೆಜಿ ಕೆಜಿ ಮೇಲೆ ತಡೀಲ್ಲ, ಏನಾರ ತಡಿ.
ಕೆಜಿ ಲೆಕ್ಕ ನಮ್ಗೆ ಕೊಡೋಣ. ನಮ್ಮ ಅಲ್ಲಿ ಮಂತಕ ಬರೋರು ಅದು ಯಾರೋ ಒಂದು ಓಮಿನಾಗಿ ಗೊತ್ತಾಯಿಲ್ಲಪ್ಪ.
ಹ್ಞೂ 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 ಹೆಂಗೆ ಕೊಡ್ತೀರಾ ಅಣ್ಣ?
ಅದಕ್ಕೆ ಶಾನೆ ಆಯ್ತವಲ್ಲ. ಎಂತಂತೆ ಸಾವುಕಾರ?
ನೀವು ಹೇಳ್ಬೇಕು.
ನೀವು ಹೇಳಿ ಕೇಳಿನಲ್ಲ, ಹೇಳು.
400 ರೂಪಾಯಿ ಕೆಜಿ ಕೊಡ್ತೀರಾ ಅಣ್ಣ?
ಇಲ್ಲ ಸಾವುಕಾರ,
ಹ್ಞೂ ಹ್ಞೂ ಎಷ್ಟು ಆಚೆ ಎಷ್ಟು ಆಟ ಎಷ್ಟು ಕೊಂಚ ಆಗಿದ್ರೆ?
ಏನೋ ಯಾಟೆ ಒಂದು ಕಮ್ಮಿ ಬಂದವು, ಹುಂಜೆ ಜಾಸ್ತಿ.
ಹ್ಞೂ ಹ್ಞೂ ಹೆಂಗೆ ಕೆಜಿ ಮತ್ತೆ?
ಹ್ಮ್.
ಹೇಗೆ 550 ಕೊಟ್ಟಿದ್ದೀನಿ ನಾವು. ಅವ್ರು ಮನೆ ಮನೆ ಮುಂದಕ್ಕೆ ಬಂದು ಇಲ್ಲ ಒಂದಲ್ಲ ಅಣ್ಣ.
550 ಅಣ್ಣ, ಯಾರೋ ಒಂದು ತಗೊಂಡೋಗ್ಬೋದು ಅಷ್ಟೇ 500 ರೂಪಾಯಿ 550 ರೂಪಾಯಲ್ಲಿ.
ಅಣ್ಣ ನೀನು ಕೈ ತೊಳ್ಳೇನು, ನಮ್ಮ ಜಾಣೆ ಅಡ್ರೆಸ್ ಹೇಳ್ತೀನಿ.
ಯಾಕಂದರೆ ಅಣ್ಣ ನನಗೂ ಗೊತ್ತು,
ನಿಮ್ದು ಯಾವ ಊರು?
ಗೊತ್ತು ಜಾಣರು.
ನಿಮ್ಮ ವರ್ಷನಹಳ್ಳಿ.
ಬಸವನಹಳ್ಳಿನೇ ಹೇಳಿ. ಹ್ಞೂ ಅಣ್ಣ.
ಹಾಂ, ಮತ್ತು ನಮ್ದು ಆ ಕಡೆ ದೊಡ್ಡ ಮಾಡು ಮನೆ ಐತಲ್ಲ, ಆ ಮಂತ್ಯಕ್ಕೆ ಬಂದು ನೋಡು.
ಹ್ಞೂ ಕೊಡೋದು ಹೇಳಿ,
ಹ್ಞೂ ಇಲ್ಲ ಬೇಡ, ಹೇಳಿನಲ್ಲ.
ಎಷ್ಟು ಕಮ್ಮಿ ಕೊಡೋದು?
ನೀನು ಹಂಗೆ ಹೇಳಿ ಕೊಡ ಬಿಡು.
ಅಲ್ಲ, ನೀವು ಒಂದು ಮಾತು ಹೇಳ್ಬೇಕು.
ನಾನು 450 ನಡೆಯಲ್ಲ.
ಹಾಂ
ಇಲ್ಲ ಅಣ್ಣ, ಕೊಟ್ಟಿದ್ದೀನಿ ನಾನು ಮನೆ ಮುಂದೆ ಕೊಟ್ಟಿದ್ದೀನಿ. ನಾನು ಅಲ್ಲಿಂದ ಬೈಕ್ ತಗೊಂಡು ಹೋಗಿ ಕೊಟ್ಟು ಯಾಕಣ್ಣ ಪೆಟ್ರೋಲ್ ಖರ್ಚು ಮಾಡ್ಕೊಂಡ್ ಬರ್ಬೇಕು ನಾನು.
ಹ್ಞೂ ಸರಿ ಅಣ್ಣ, ಆಯ್ತು.
ಹ್ಞೂ
450ಕ್ಕೆ ಏನಾಗಲ್ವಾ? ಮತ್ತೆ ಎಷ್ಟು ಇಷ್ಟು ಕಮ್ಮಿ ಕೊಡಲ್ಲ ಅಂತ ಒಂದು ಮಾತು ಹೇಳಿ.
ನೀನು ಕರೆಕ್ಟ್ ಕೇಳ್ಬಿಡ. ನನಗೆ 550 ಬೇಡ ನಂದು ಅಲ್ವಾ? 500 ಬೇಡ ಅನ್ನು ತೀರ ನಿನಗೂ ಉಳ್ಕೊಳಂಗಿದ್ದು ಕೇಳೋದು.
ಹಾಂ ಹೇಳಿ.
ಯಾಕೆ ನಾನು ಎಲ್ಲೋದ್ರು ಕೊಡೋದೇ, ನಾನು ಎಲ್ಲೋದ್ರು ಕೊಡತ್ತಾನೆ.
ಹೌದು. ಹ್ಞೂ 450 ರೂಪಾಯಿ ನಾನು ಕೇಳಿದ್ನಣ್ಣ, ಗೋಣಿಗೆ ವ್ಯಾಪಾರ ಅಂದ್ಬಿಟ್ಟು.
ಕೇಳಿದೆ ಅಣ್ಣ, ಕೇಳಿ ಕೇಳಿದೆ ಕೇಳಿದೆ ಕೇಳಿದೆ.
ಮತ್ತೆ
550 ಬರುವಾಗ 500 ರೂಪಾಯಿ ನಂಗೆ ಆಯ್ತು.
500 ರೂಪಾಯಿ ಹಂಗೆ ಎಲ್ಲಣ್ಣ ಮಾರಕ್ಕಾಗುತ್ತೆ ನಾನು ತಗೊಂಡು.
ಅಲ್ಲ ಇಲ್ಲ ಮಾರ್ದಲ್ಲ ಅಣ್ಣ, ನಾಟಿ ಕೋಳಿ ಮಾರ್ಲೇ ಬೋದಣ್ಣ. ಏನು ನಿನಗೆ ಗಂಟೆ ತಗೊಬ್ರ ಎತ್ತುವಲ್ಲ.
ಹ್ಞೂ
ನಾವು ಒಂದ್ ದಿವಸ ಹೋಗಿ ನಿಮ್ಗೆ ವ್ಯಾಪಾರ ಹೇಳಲ್ಲ. ಅಣ್ಣ ಯಾರೋ ತುಮಕೂರು ಬರ್ತಾನೆ, ಓಮಿನ ತಗೊಂಡು ಎತ್ತುವಲ್ಲ.
ಹ್ಞೂ ಹ್ಞೂ ಆದ್ರೂ ಅಣ್ಣ 500 ರೂಪಾಯಿ ಅಂದರೆ ತಗೊಂಡೋಗಿ ಮಾರ್ಬೇಕಲ್ಲಣ್ಣ ಎಲ್ಲರೂ.
ಆಮೇಲೆ ಮಾರಕ ಮತ್ತೆ ಹೇಳ್ತಾರೆ. ನಾನು ತಾಂಡಲ್ಲ, ನಮ್ಮ ಹುಡುಗ ಬಂದು ಮಂತೇವ.
ಹ್ಞೂ ನೋಡಿ 450 ಮಾಡ್ಕೊಡೋದಾದ್ರೆ ಅಣ್ಣ.
ಹ್ಞೂ
460 ಮಾಡ್ಕೊಡ್ತೀರಾ?
ಕಾಣ್ಬಾರ್ದು ಯಾರಿಗೂ.
ಒಪ್ಪಿ
ಏಯ್ ಒಳಗ್ರೆ ಹೋಗ್ಬೇಕ್ ನೋಡು ಫಸ್ಟ್.
ಹ್ಞೂ ಬಿಡು, ಮಾಡ್ತೀನಿ ತಡಿ.
ಅವಲ್ವಾ? ಅವೇ ಅವೇ.
ಮಾಡ್ತೀನಿ ತಡ ಮೇಲಿಂದ.
ಕಾಲ್ ಕಟ್ಟಿಲ್ಲ ಅಪ್ಪಾಜಿ.
ಅದೆಲ್ಲ ಒಂದು ಸಿಂಗಲ್ ಸಿಂಗಲ್ ಕೊಟ್ಟರು
ಹಾ ಹಾ, ಸಿಂಗಲ್ ಕಟ್ರೆ ಎಲ್ಲೋಗುತ್ತೆ?
ಎಲ್ಲೂ ಹೋಗಲ್ಲ.
ಅವು ಸಪ್ರೇಟ್ ಅಣ್ಣ.
ಇದು ಬೇರೆ ಆಯ್ತಾ? ಹಾಕೋದು ಒಳ್ಳೆ. ಅವು ಯಾಟೆಗಳ
ಅಯ್ಯೋ ನಂದಿ.
450 ಬರುತ್ತೆ. ಅವು ಗಾಡಿನೇ ಆ ರೇಟ್ ಹೇಳಿದ್ದು.
ಎಷ್ಟು ಹೇಳ್ತಾವ್ರೆ?
ಏ 450
ಗಾಡಿನೂ 480 ಹೇಳ್ತಾವನೆ.
ಅಣ್ಣ ಅಣ್ಣ ಕೋಳ್ಯಾ
ಅಣ್ಣ ಕೋಳಿ. ಏ ಚಾಕಂತ ಡೆಲ್ಲಿ ನಂದಿ ಚಾಕಾಯ್ತಾ?
ಚಾಕು ಚಾಕು.
ಹಂಗಂದ್ರೆ ಏನ್ ಹೇಳು?
ಅಲ್ಲಿ ಬೈಕಲ್ಲಿ ತೆಗಿ ಕೊಡೋ ಕುತ್ಕಂತಾನೆ. ಅಣ್ಣ 450 ಇಲ್ಲ ಡಿಮ್ಯಾಂಡ್ ಆಗ್ತದ.
450 ಕರಿಯುತ್ತೆ ಅದು. 400 ಕರಿಯುತ್ತೆ ಬಿಡು.
ಅವನ್ ಕೇಳದೆ 350 ಕೇಳಿರ್ತಾನಲ್ಲಿ
ಅಲ್ಲಿ ಇಲ್ಲಾಂದ್ರೆ ಇಲ್ಲಿ ಬರುತ್ತಲ್ವ ಅದು ಗಾಡಿ.
ಯಾವ ಬಿಡಲ್ಲ ಬಿಡು.
ಅವನಲ್ಲಿ.
ಡೆಲ್ಲಿ ಇಲ್ಲಿ ನೋಡ್ಬೇಡ, ರೋಡ್ ನೋಡ ಮಗ ನೀನು.
4.5. ಮನೇಲಿ ಅಷ್ಟೇ ಬಂತಾ?
100 ಗ್ರಾಮ್ ವೇರಿಯೇಷನ್ ಇರುತ್ತೆ, ಕಸ ಹಾಕಿರ್ತಾವಲ್ಲ.
5.
ಇನ್ನೇನು ಇನ್ನೇನು ಹೋದ್ ಸರಿ ಇನ್ನೇನು 450 ಹಂಗೆ ಹಾಕೊಂಡಿದ್ಯಾ? ಇನ್ನೇನು
ಬೇಸಿಗೆ ಆದ್ರೆ ರೇಟ್ ಡೌನ್ ಆಗತ್ತೆ.
ಅಕ್ಕ 450 ಹಂಗೆ.
ಅಣ್ಣ, ಇದು ಅದು ಎಷ್ಟು ಬಂತದ್ದು?
ಅದು 4.5.
ಅಯ್ಯ, ಇದು ತಡಿ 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 ತಿಮ್ಮಾರಪ್ಪ ತಡಿಯೋ. ತಗೋ ತಗೋ ತಗೋ, ಹಿಡ್ಕೊಂಡ್ ಹೋಗಿ ತೆಗಿ.
ಸಣ್ಣ ರೇಟಾ?
ಹಾ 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 ಹಾ.
2300 ಯಾರ್ದಾಯ್ತು?
ಏ ನಿಮ್ಮವೇ ಇವ?
ಹಾಕಿ ಕಣ.
ಹಾ ಹಾ.
2200.
ಎಲ್ಲ ತಿಮ್ಮ?
300 ಕಣ.
ಹಾ ಹಾ ಹಾ
ಅದೇ ಬೈರಣ್ಣ ನಮ್ಮೂರಾಗ.
ಹಾ ಹಾ ಹಾ.
ಎಷ್ಟು ಕೆಜಿ ಬರುತ್ತೆ ಒಂದು?
ಒಂದು 2.5 ಕೆಜಿ ಒಂದು ಬರುತ್ತಲ್ವಾ?
ಹೋದ್ ಸರಿ ನಮ್ಮ ಮನೆಗೆ ಒಂದು ಹತ್ತದ ಹಿಡ್ಕೊಂಡ್ ಬಂದಿದ್ವಿ.
ಹಾಂ.
ಕೆಜಿ ಹಂಗೆ.
ಹೇಳ್ಬೇಕು, ನೀವು ಹೇಳ್ಬೇಕು.
ನಾವು ಹೇಳಪ್ಪ, ನೀವು ತಗೊಂಡು ಹೇಳೋದು ಆಮೇಲೆ ಕೇಳ್ತೀನಿ ನಾನು.
ಇಲ್ಲ, ನೀವು ಹೇಳ್ಬೇಕು. ನೀವು ಕಸ ಬಳ್ದಿರೋರು ಇದ್ರದ್ದು ನೀವು ಬೆಲೆ ಕಟ್ಬೇಕು.
ನಾನು ಹೇಳ್ತೀನಿ, ತಾಳದು ಹೇಳ, ಆಮೇಲೆ ಕೇಳ್ತೀನಿ ನಾನು.
ಹಂಗ ನಾನು ಬಂದು 300 ರೂಪಾಯಿ ಕೇಳಿದ್ರೆ ಬೇಜಾರ ಅಲ್ವಾ?
ಯಾವ ಭಾಳ ಕೊಡ 300 ರೂಪಾಯಿಗೆ.
ಅದಕ್ಕೆ ಎಷ್ಟು ಕೊಡ್ಬೇಕು ಅಂತೆ?
ಬೇಜಾರೇನೈತಿ ವ್ಯವಹಾರ ಅಲ್ವ ಅಣ್ಣ ಅದು?
ನೀನು ಹೇಳೋಗ.
ಎಷ್ಟು ಕೊಡಬೇಕು?
ಹ್ಞೂ, ಎಷ್ಟು ಕೊಡ್ತದೆ ಅಂದರೆ ಕೆಜಿ ಲೆಕ್ಕ ಕೊಡೋಣ.
ಎಷ್ಟು ಕೊಡಬೇಕು ಅಂದ್ರೆ ಹೆಂಗಾರು ಸರಿ, ನೀನು ಹೆಂಗೆ ಹೇಳ್ತೀಯ ಹಂಗೆ.
ಕೆಜಿ 600 ಆಯ್ತು.
ಕೆಜಿ ಲೆಕ್ಕ ಸರಿ.
600 ಕೆಜಿ. ನಾನು 450 ರೂಪಾಯಿ ಮಾಡ್ಕೊಡು.
ಅದನ್ನ ಹಾಕೊಂಡ್ರೆ
ನಿನ್ ಖುಷಿ.
200 ಹಾಕೊಂತೀಯಾ?
ಮಾರಲ್ಲ ಅಣ್ಣ, ನಾನು ಎಲ್ಲಿಗೆ ಮಾರ್ಬೇಕು ಅಣ್ಣ ತಗೊಂಡಾಗ 500 ರೂಪಾಯಿ ತಗೊಂಡೋಗಿ?
ಎಲ್ಲಿ ಎಲ್ಲಿ ಬರ್ತೀಯ ಮಾರು.
ಹಂಗಲ್ಲ,
ನಾನು ಅಂಥವು ಇದಲ್ಲ. ನಾನು ಕೊಟ್ಟು ಹೋಗ್ತೀರಿ ವಾರ ವಾರ ಹೆಂಗೆ ಕೇಳ್ತಿಲ್ಲ ಹೋಗಿ ಹೋಗಿ ನೀನು.
ಅದಲ್ಲ. ಯಾಕಂದ್ರೆ ಒಂದೇ ಒಂದ್ ದಿವಸ ನಾವು ಹೆಚ್ಚು ಕಮ್ಮಿ ಆಗ್ತಿರುತ್ತೆ. ಕೇಳ್ಬೇಕು, ಕೇಳ್ಬೇಕು, ಹೇಳ್ಬೇಕು, ವ್ಯವಹಾರ ಮಾಡ್ಬೇಕು.
ನಾವು ಕೈಲಿ ಕೊಟ್ಟಿಲ್ಲ.
ಹಾ, ಅಯ್ಯೋ, ಅದ ದಾರ ಕೊಟ್ಟಿಯಾ?
ಯಾರನ ತಂದಿಲ್ಲ.
ಹಾ, ಬಂದಿಲ್ಲ. ನೀನ್ ಯಾತಕ್ಕೆ ಬರ್ತೀಯ ಮತ್ತೆ?
ನಾನೇ ಕೋಳಿ ಕೊಡಲ್ಲ ಕಡೆಯಿಂದ.
ಡೆಲ್ಲಿ ಗಾಡಿಲಿ ಇರ್ಬೇಕು ನೋಡಿ ದಾರ.
ದಾರ ತಂದಿಲ್ಲ ಅವ್ರು.
ನನಗೆ ಕೋಳಿ ಕೊಡಲ್ಲ ಒಣ.
ಹಾ,
ಆ ಒಣ
ಬರ್ಬೇಕು ನೀವು ಬರ್ಬೇಕು.
ಇಟ್ಟುದ ತಗೊಂಬಂದಿದ್ದ ಅಣ್ಣ, ಇಟ್ಟುದ ಕೊಡು ಅಂತ ಕೇಳಿದ್ರೆ ಕೊಟ್ಬಿಟ್ರು.
ನೀವ್ ಏನ್ ಮಾಡಿದ್ರಪ್ಪ ಗೊತ್ತಲ್ಲ, ನಂಗೆ ಹೆಂಗ್ ಗೊತ್ತ? ನಾನು ಊರ್ ಬಿಟ್ಟು ತುಂಬಾ ದಿವಸ ಆಯ್ತಿ. ಎಲ್ಲ ಏನೋ ಕೆತ್ತೆ ಮಾಡಿದಿರಾ? ಹಾಂ ಹಾಂ.
ಅಣ್ಣ ಯಾವ
ಯಾನ್ ಗೊತ್ತಪ್ಪ, ಎಲ್ಲ ಮಿಸ್ಕಿದ್ದೀರಾ.
ಬುಕ್ಕಪಟ್ಟಣದಿಂದ ಬಂದ್ರ?
ಯಾವ ಬುಕ್ಕಪಟ್ಟಣದ ಯಾವ್ರಣ?
ಹಂಗಾರೆ ಹಂಗಾರೆ
ಹಾಂ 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 ಹಾಂ. ಮೈ ಮಾಡ್ತಾ ಹೊಡಿಕೋದು. ಹ್ಞೂ, ಅದೇ ಅದೇ ಅದೇ. ಒಂದೆರಡು ದಿನ 3 ದಿನ ಆಗಬಹುದು.
8:30.
ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಬಣ್ಣ ಹೊಡಿತಾರಂತೆ. ಹ್ಞೂ
ಅಪ್ಪಾಜಿ ಫೋನ್ ಕೊಡ್ತೀಯಾ?
ಹಾಂ ಸರಿ ಆಯ್ತು, ಕಟ್ ಮಾಡಲಿ.
ಅಪ್ಪಾಜಿ ಫೋನ್ ಕೊಡು.
ಇದನ್ನ ಕಟ್ ಮಾಡ್ತಾಗ ಮಾತಾಡು ಮಾಡು.
ನೀವ್ ಯಾಕೆ ಹಂಗ್ ಮಾಡ್ತೀರಾ?
ತಿನ್ನೋದೇ ಹಾಂ
ಅದು ಹೆಂಗೆ ವಿಡಿಯೋ ವಿಡಿಯೋ.
ಹಾಂ ಹಾಂ, ಎಲ್ದಂಗೆ ಇದು ಮಾಡಿದೆ ಅಂತ ಸಾಕು.
ಏ ಆ ಥರ ಏನಿಲ್ಲ, ಇದು ಮಾಡಿ ನಾವು ಇವು ಮೊಬೈಲಲ್ಲಿ ಯೂಟ್ಯೂಬಲ್ಲಿ ಹಾಕೋಣ ಅಂತ.
ಅಣ್ಣ 3740 ಆಗುತ್ತೆ. ಎಷ್ಟು 3000 ಆಯ್ತಣ್ಣ? ಲೆಕ್ಕ ಹಾಕೊಳ್ಳಿ ನೀವೊಂದು. ಇದೇನು ಕಾಯಿಲೆ ಗಿಲೆ ಆಗಿಲ್ಲ?
ಇಲ್ಲ ಇಲ್ಲ, ಕೆಳಗಡೆ.
ಹಾಕ್ಬೇಕು, ಕಣ್ಮುಂದೆ ಹಾಕ್ಬೇಕು.
ಇಲ್ಲ ಪಜ್ಜಿ, ಬ್ಯಾಗಲ್ಲಿ ನಾನು ಬ್ಯಾಗ್ನ ನೋಡಿದೆ.
ಓ, ಬ್ಯಾಗಲ್ ಬ್ಯಾಗಲ್ ಬ್ಯಾಗಲ್. ಇವ್ರು ಕೋಳಿ ಮಾರಲ್ವಲ್ಲ ಅಂತ ಅನ್ಕೊಂಡಿದ್ವಿ.
ಇವು ಆ ಕಡೆ ಕೆಳಗಡೆ ಮೇಯ್ತಿದ್ವಲ್ಲ ಅವತ್ತಾನೆ ಇವು ಸ್ಕೂಲಿಂದ ಮೇಲೆ, ಅದೇ ಸ್ಕೂಲಿಂದ ಮೇಲೆ ಪಂಚರ್ ಹಾಕ್ಸ್ತಿದ್ವಲ್ಲ.
ಹಾಂ ಹಾಂ ಹಾಂ, ರೋಡ ಓಡಾಡ್ತಿದ್ದಲ್ಲ ಪಜ್ಜಿ. ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ.
ಕರೆಕ್ಟ್. ಅಣ್ಣ ಎಷ್ಟು ಹೇಳ್ತೀರಾ?
ಹಾಂ, 2.5 ಕೊಡು.
ಎಷ್ಟು ಹೇಳ್ತೀರಾ? ಎಷ್ಟವ ಇವು?
4.
ಬಿಡಿ.
ಅಲ್ಲ ಕಣ, ನೀವು ನೋಡ್ಕೊಂಡಿರೋದು ಹೇಳ್ರಲ್ಲ, ಇಂಥದ್ದೆಲ್ಲ ಮೇಯ್ತೀರಿ.
ಏ
ಬ್ಯಾಗ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. 625 ರೂಪಾಯಿ ಒಂದು ಕೋಳಿ.
4,700 ಆಯ್ತು.
ಹ್ಞೂ ಅಷ್ಟೇ ಕೊಡೋದು ಹೇಳಿ. ಅಷ್ಟೊಂದು ಬಾಳಲ್ಲ ಅಣ್ಣ, ನನಗೂ 10 ರೂಪಾಯಿ ಸಿಗಬೇಕು ನಾನು.
ಕೊಡೋದು ಹೇಳಿದ್ದೀನಿ. ಹೆಂಗೆ ಬಾಳತ್ತೆ?
ನಾನ್ ಕುಮಾರಣ್ಣ ಅಂತಿದ್ದೀನಿ, ಯಾರು ಹಿಂಗಂದ್ನಲ್ಲಪ್ಪ, ಕಾಣ್ಲಿಲ್ವಲ್ಲ.
ಹಾಂ ಹಾಂ,
ಆಮೇಲೆ ಇವನು ಕನ್ನಡ ಮಿರರ್ ಕಂಡ ಅವನು.
ಹಾಂ ಹಾಂ ಹಾಂ.
ಕೆಜಿ ಲೆಕ್ಕ ಕೊಡೋದಾದ್ರೆ ಹೆಂಗೆ ಕೊಡ್ತೀರಣ್ಣ?
ಕೆಜಿ ಲೆಕ್ಕನೇ ಹೇಳಿದ್ದೀನಲ್ಲ ನಿಮಗೆ, 500 ರೂಪಾಯಿ ಕೆಜಿ.
ಹೆಂಗೆ ಅಣ್ಣ? ಕೋಳಿನೇ ಅಣ್ಣ?
ಅಲ್ಲ ಅಲ್ಲ, ಅವ್ನು ಕೋಳಿ ಅಲ್ಲ ಬಿಡಪ್ಪಾಜಿ.
ಏನದು?
ಬಿಡಿ ಬಿಡಿ.
ನಾನು ಅದೇನು ಕೇಳ್ತಾನೆ ನೋಡ.
ಅವ್ರು ಏನ್ ಮಾಡ್ತಾರೆ?
ಜೋರಾಗಿ ಹೇಳಿ, ಜೋರಾಗಿ ಹೇಳಿ ಅಂದ ಒಂದಿನ ಕೆವಿ ಕ್ರಾಸಾಗಿ.
ಹಾಂ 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 ಹಾಂ
ಯಾಕೆ ಒಂದು ತಹಸೀಲ್ದಾರ್ ಇದ್ರಿ ನಮ್ಮ ಮತಕ್ಕೆ ಬಂದಾಗ ಸೇರ್ಕೊಂಡಿಲ್ವ ಕಮಸಮ್ ಇದ್ದಾಗ?
ನನಗೆ ಗೊತ್ತಿರ್ಲಿಲ್ವಲ್ಲ ಅದು. ಅವರು ಅಂತವ ಅವ ಇದ್ದಾಗಲೂ ಹಂಗೆ ಹಚ್ಚಿ ಅಲ್ಲಿ.
ಹಂಗೆ ಆಗಲ್ಲ, ಹಂಗೆ ಆಗಲ್ಲ, ಹಂಗಾಗಲ್ಲ, ಹಂಗಾಗಲ್ಲ, ಹಂಗಾಗಲ್ಲ.
ಅಣ್ಣ 450 ರೂಪಾಯಿ ಕೆಜಿ ಹಾಕಿದ್ದೀನಿ, ನಂಗೂ 10 ರೂಪಾಯಿ ಸಿಗ್ಬೇಕು. ಹಾ
ಈಗ
450 ರೂಪಾಯಿ ಕೆಜಿ ಅಂದರೆ ಅದೇನು ನಾಟಿ ಕೋಳಿಗೆ ಅದೇನೋ ಇದೇನೋ?
ಬ್ಯಾರ್ಯಾರೋ ಕೋಳಿ ಹಂಗಾಗಲ್ಲ.
ಯಾರ್ದಾರ ಅಣ್ಣ, ಈಗ ಒಂದ್ ನಿಮಿಷ ಇಲ್ಲಿಂದ ನಾನು ಅಲ್ಲಣ್ಣ, ನೀವು ಕೊಡಲ್ಲ ಅಂತ ಹೋದ್ರು ಅಲ್ಲೂ ರೇಟ್ ಇಷ್ಟೇ ಆಗಿರ್ಬೇಕು.
ಏ ನಮ್ಮ ಕೋಳಿ ಅವು ಅಲ್ಲೇ ಆಗಿರುತ್ತೆ.
ಯಾಕಂದ್ರೆ ಗೊತ್ತಿರೋ ಮಕ್ಕ ಕಳ್ಕೊಳಂಗಿಲ್ಲ. ಇನ್ನೊಂದ್ ದಿವಸನೂ ನೋಡಿದಾಗ ಅದೇ ರೇಟೇ ಇರುತ್ತೆ. ಹಂಗ್ ಮಾಡಕ್ಕಾಗಲ್ಲ.
ನಂಗೆ ಕೊಡ್ಲೇಬೇಡ, ನಂಗೆ ಕೊಡ್ಲೇಬೇಡ.
ನಾನು ನಿಮ್ಗೇನು ಇದು ಮಾಡಲ್ಲ. ಮತ್ತೆ ಎಷ್ಟು ಕೊಡ್ಬೇಕು ಅಂತ?
ನಾನು ಹೇಳಿನಿ ಎಷ್ಟಾಗುತ್ತೆ 500 ರೂಪಾಯಿ ನನಗೆ.
500 ರೂಪಾಯಿ ಹಂಗೆ ನಡೆಯಲ್ಲ. ನಾನು ಹೇಳ್ತಾ ಇದ್ದೀನಿ, ಇವಾಗ ಮುಂದಕ್ಕೆ ಹೋದ್ರು ಅಣ್ಣ 500 ರೂಪಾಯಿ ಹಂಗೆ ಯಾವತ್ತೋ ಒಂದ್ ದಿವಸ ದಸರಾ ಹಬ್ಬದ ದಿವಸನೋ ಇನ್ನೊಂದ್ ದಿವಸನೋ ತಗೊಂಬೋದು.
ಮಾರಿದೀವಿ ನಾವು ಮಾರಿದ್ದೀವಿ.
ಎಲ್ಲಾ ದಿವಸನೂ ಹಂಗಾಗಲ್ಲ. ಮುಂದಿನ ವಾರ ತಗೊಂಬಂದಿದ್ರೆ ಯುಗಾದಿಗೆ ಆಗೋದು.
ಯಾಕಪ್ಪ 4 ರೂಪಾಯಿ ಅಂತ ಹೇಳಿ ಹಾಕಿ 500 ರೂಪಾಯಿ
ಕೋಳಿ ಹೆಂಗೆ ಹೋಗುತ್ತೆ ನಾವು ಒಳ್ಳೆ ಕೋಳಿ ಮೇಯ್ನ್ ಅದು ಲೆಕ್ಕ.
ಅಣ್ಣ ಕೋಳಿ ಹೆಂಗಿದ್ರು ನಾಟಿ ಕೋಳಿ ನಾಟಿ ಕೋಳಿನೇ.
ಮತ್ತೆ
ನಾವು ಗೊತ್ತಿರ್ತಲ್ಲ ಅಷ್ಟೊಂದೆಲ್ಲ ಮಕ್ಕ ಕೆಡ್ಸ್ಕೊಳಕ್ ಆಗಲ್ಲ. ಎಷ್ಟು ಕೊಡ್ಬೇಕು?
ಎಷ್ಟು ಕೊಡ್ಬೇಕು ನೋಡಿ ಲೆಕ್ಕ ಮಾಡಿ ನೀನು. ನನ್ನ ಇಲ್ಲ, ನಾನೇನು ಮ್ಯಾಥಮೆಟಿಕ್ಸ್ ಬರೋಲ್ಲ.
ಅಲ್ಲ ನೀವು ಹಾಕ್ಬೇಕು, ನೀವು ಕೇಳ್ಬೇಕು. ವಾ, ನಾವು ಓದೇ ಇಲ್ಲ ಅಣ್ಣ.
ಯಾಕೆ ಜರ್ಕಿನ್ ಇಕ್ಕೊಂಡು ಕಾಂಟಿ
ಜರ್ಕಿನಿ ಕಂಡ್ರೆ ಓದವ್ರೆ ಅಂತನಾ
ಹಂಗೆ ಯಾಕೆ ಕೊಡ್ತಿ? ಸುಮ್ಮನೆ ಕೊಡ.
ಅಣ್ಣ? ಹಂಗೆಲ್ಲ ಕೇಳಲೇಬೇಡಿ, ನಿಮ್ ಖುಷಿ.
ಇಲ್ಲ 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 ಇಲ್ಲ, ಹಂಗೆ ಹಂಗೆ ಬೇಡ ಗುರು.
ಯಾಕಂದ್ರೆ ಮುಂದಕ್ಕೆ ಹೋದ್ರು ನಾನು ಇನ್ನೊಂದ್ ದಿವಸ ಸಿಕ್ತಾಗ ಅಣ್ಣ ಕಂಡರಾಗ್ಲಿ ಕಂಡೋರ್ ಬರಲ್ಲ ಅಣ್ಣ.
ಕಂಡರ ಕೊಳಿ ನಮ್ಮವಲ್ಲ. ಹಂಗೆ ಅಲ್ಲ ಕೇಳೋ ಅವ್ನು ರಾಗು ಕೊಡ.
ಈಗ ನೀವು ಬಂದಿದ್ದೀರಾ, ಇನ್ನೊಂದ್ ದಿವಸ ನನ್ನೆಲ್ಲರೂ ಬರ್ಸನಹಳ್ಳಿಲಿ ನೋಡ್ದಾಗ ನೀವು ಇವ್ನಿಗೆ ಮಾಡ್ದ ಅನ್ಬಾರ್ದು. ನಾನು ಕಮ್ಮಿ ಇದಕ್ಕಿಂತ 100 ರೂಪಾಯಿ ನಿಮ್ಗೆ 10 ರೂಪಾಯಿ ಜಾಸ್ತಿ ಸಿಕ್ಬಿಡ್ಲಿ, ನಿಮ್ ಖುಷಿ.
ಸರಿ, ಅದು ಬೇಡ. ಈಗ ಆ ಲೆಕ್ಕಕ್ಕೆ ಕೊಡೋಕ್ಕಾಗಲ್ಲ. ಲೆಕ್ಕ ಕೊಡು, ಲೆಕ್ಕ ಕೊಡು, ಲೆಕ್ಕ ಕೊಡಿಲ್ಲಿ.
ಕೊಟ್ಟಿದ್ದೀನಿ ಅಣ್ಣ, ನಿಮ್ ಕೊಟ್ರೆ ಕೊಡಿ ಪರವಾಗಿಲ್ಲ, ಇಲ್ಲ ಅಂದ್ರೆ ಬೇಡ ಅಣ್ಣ, ನನ್ಗೇನಿಲ್ಲ
ಬೇಡ ಅನ್ನೋದು ಬೇಡ ಅನ್ಬಿಡು, ಕೊಡೋದ್ರ ಲೆಕ್ಕ ಕೊಡು.
ಅಣ್ಣ. ನಾನು ಹೇಳ್ತಾ ಇಲ್ವಾ, ಮುಂದಕ್ಕೆ ಹೋದಾಗ್ಲೂ ಇದಕ್ಕಿಂತ 100 ರೂಪಾಯಿ ಜಾಸ್ತಿ ಮಾರ್ಕೊಂಬಂದಾಗ ನನ್ನ ಬೈಕಂಡೆ ಬೇಕಂತೀರ ತಾನೆ ಇನ್ನೊಂದ್ ದಿವಸ.
ಇಲ್ಲ ಅಂದ್ರೆ ಮುಂದಕ್ಕೆ ಹೋಗ್ತೀನಿ ಟೈಮ್ ಸೊ ಅಲ್ಲೇನೋ ಆಗುತ್ತೆ ಮುಂದಕ್ಕೆ ಹೋದಾಗ.
ಅಲ್ಲ ಮುಂದಕ್ಕೆ ಹೋದ್ರೆ ಆಗುತ್ತೆ.
ಈಗ ಇಡ್ಲಿ ಚಟ್ನಿ ಚೆನ್ನಾಗಿದ್ದು ಇನ್ನೊಂದು ರೂಪಾಯಿ ತಗ ಅಂತೀವಿ.
ಹಾ ಹಾ ಹಂಗೆ ಅದೇ
ಹಾಂ ಹಾಂ ಹಾಂ.
ಏನಪ್ಪ, ಆ ಹೋಟ್ಲು ಬಿಡ್ತೀವಿ ಇನ್ನೊಂದು ಹೋಟ್ಲಿಗೆ ಹೋಗ್ತೀವಿ.
ಇದ್ರಲ್ಲೇ 100 ರೂಪಾಯಿ ಕೊಡ್ತಾ ಇರೋದಣ್ಣ, ಆ ಇದ್ರಲ್ಲೇ 100 ರೂಪಾಯಿ ಕೊಡ್ತಾ ಇರೋದು.
ಅಲ್ಲಿ ಚೆನ್ನಾಗಿರೋದು ಬಿರಿಯಾನಿನೇ ಸಿಗ್ಬೋದೇನೋ ಯಾರಿಗ್ ಗೊತ್ತು. ಈಗ ಅಳಸಿ ಏನೋ ಯಾರು ಇಲ್ಲ ಅಂದ್ರೆ ಅಳಸಿದ್ದೆ ಸಿಗ್ಬೋದೇನೋ ಯಾರಿಗ್ ಗೊತ್ತು.
ಹ್ಞೂ ಹಂಗ ಹೋಗಿ ಪರವಾಗಿಲ್ಲ, ಬಿರಿಯಾನಿ ಸಿಗ್ಲಿಲ್ಲ ಅಂದ್ರೆ ಇನ್ನೊಂದ್ ದಿವಸ. ಹೌದಣ್ಣ, ಇನ್ನೊಂದ್ ದಿವಸ ಬೈಕಂತೀರ ಅಲ್ವಾ ನನ್ನ?
ಇಲ್ಲ, ಇಲ್ಲಿ ಬಿರಿಯಾನಿ ಸಿಕ್ಕಿರುತ್ತೆ, ಇದು ಬಿಟ್ಬಿಟ್ಟಲ್ಲ ಅಳಸನ ತಿನ್ನಕ್ಕೂ ಹೋಗ್ಬೋದು.
ಆಗ್ಬೋದೇನೋ
ಹಾ ಅದೇ.
ಹಾಂ ಹಾಂ.
ಯಾರಿಗ್ ಗೊತ್ತು. ಅದು ನಮ್ಮ ಸಾರು.
ಹ್ಞೂ ಲೆಕ್ಕ ಕೊಟ್ಟು ನಿಮ್ ಖುಷಿ.
ಕೊಡು ಕೊಡು, ಲೆಕ್ಕ ಕೊಡು ಸುಮ್ಮನೆ. ಇಲ್ಲ ಇಲ್ಲ, ನೀನು ಲೆಕ್ಕ ಕೊಟ್ರೆ ಕೊಡ್ತೀನಿ.
ಸರಿ ಬಿಡೋಣ, ಆಯ್ತು ಕೊಡೋಣ.
ಬಾ.
ಹೆಂಗೆ ಕಟ್ಟ ನೋಡು ಕೋಳಿನ.
ಇಲ್ಲಿ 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 ಚಾಕ್ ಚಾಕ್ ಬೇಕು, ಚಾಕು ಚಾಕು ಚಾಕಿಲ್ವಾ?
ಬುದ್ಧಿವಂತ
ಹಾ -6 ಪಾಯಿಂಟ್. ಏ ಕಲ್ಲೇಶನ್ ಅಲ್ವಣ್ಣ, 7.5 ಕೆಜಿ ಮಾಡ್ಕೊಳ್ಳಿ.
ಬಿಡ, 20 ರೂಪಾಯಿ ಮಾಡ್ತು ಬಿಡ ಪ್ಲೀಸ್ ಸ್ವಲ್ಪ.
2 ಬಾಕ್ಸ್ ಬಂದ್ರು ನನ್ಗೆ ಇದೆ ಅದಾಗಲ್ವಾ?
ಮತ್ತೆ ಅತ್ಲಾಗ ಒಂದ್ಸತಿ ಹೋಗ್ತಿ, ಹಿಡ್ಕೊಂಡು ಹೋಗ್ಬೇಕು, ಹಾಕೊಂಡು ಹೋಗ್ಬೇಕು.
ಕೋಟಿ ಸಂಪಾದನೆ ಮಾಡ್ತೀವಲ್ಲ ನಾವು, ನಮ್ಮ ಸ್ವಂತ ಮಾಲ್ ಕಳ್ಳ ಎಲ್ಲವೂ ತಗೊಂಡೋಗು. ಅವೇ ಕಡೆ ತೆಗೆದ್ರ ಬಿಡು, ಚಂದಂಜು ಅವೇ ಕಡೆಲ್ಲ ಬಿಡಲ್ಲ, ನನಗೆ ಗೊತ್ತಲ್ಲ, ತೆಗೆದ್ವಲ್ಲ ಮೂರ್ನೂರು. ನೀನ್ ಯಾವನಾರ ಇಟ್ಕೊಂಡು ಹೋಗು, ಕೂತಲ್ಲ ಅವನ್ನ ಇಟ್ಕೊಂಡು ಹೋಗು. ಕಮ್ಮಿ ಮಾತ್ರ ಕೊಡಲ್ಲ ಆಮೇಲೆ.
200
500 ರೂಪಾಯಿ ನಮ್ಗೆ ತಲೆ ಕೆಡ್ಸ್ಕೊಡ ಆಮೇಲೆ.
ಅದೇ ಅಷ್ಟೇ, 27 ಕೆಜಿ, 27,200.
ಅಚ್ಚಾ, ಏಯ್
ಇವನ್ ಬಿಡಿಲ್ವಾ?
ಏ ಸಾವ್ಕಾರ್ರೆ.
ಬಿಡಿಲ್ವಾ?
ಹಾ.
ಹಾಂ, ನನಗೆ ಗೊತ್ತಾಗ ಹಂಗೆ ಅವಲ್ಲ ಅಂದ. ತೂಕ ಹಾಕೊಳ್ಳಿ ನೀನು, ಅರ್ಧ ಕೆಜಿ ಕಮ್ಮಿ.
ಹಾ.
ಒಂದು 3200 ರೂಪಾಯಿ ತಗೋತಾನೆ, ಅರ್ಧ ಕೆಜಿ ಜಾಸ್ತಿ ಇದೆ ಅಂದ್ಬಿಟ್ಟು 2800 ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್.
ಏ ಆಗಲ್ಲ ಆಗಲ್ಲ, ಬರ ಬರ ಕೊಟ್ಬಿಡು, ಬರ ಬರ ಕೊಟ್ಬಿಡು ಕೊಟ್ಟ.
ಹಾ.
480 ರೂಪಾಯಿ ಕೆಜಿ ಕೇಳಿದೆ ಅದು.
ಹ್ಮ್.
ನಾವು ತಿರ್ಗಾ 4000 ಕೇಳಿವಲ್ಲಿ ಫೈನಲ್. 4000 ಕೇಳಿದಾಗ ಓ ಓ ಓ ಒಂದು ಗೊತ್ತಾತ್ ನನಗೆ,
ನಾನು ಏರ್ಸ್ ಬಿಟ್ಟಿದ್ದು.
ಒಂದು ಕೋಳಿ ಕೇಳಿದ್ರೆ ಯಾರೋ 3000 ಹೇಳ್ದ.
ಇವನು ನಿಂತ್ಕೊಂಡಲ್ಲ, ಇವ್ ನಿಂತ್ಕೊಂಡಲ್ಲ ತಡಿ ಅಂತೇಳಿ ಇದು ಮಾಡೋದು.
ನಾನು 2800 ಕೇಳಿ 3000ಕ್ಕೆ ಫೈನಲ್ ಮಾಡ್ಕೊಂಡು ಹೋಗಿದ್ದೆ. ಅವೇ ಮೂರು ಜನ ಬಿಟ್ಟಲ್ಲ ನಾನು ಹೋಯ್ತು ಫಸ್ಟ್ ಬಾಕ್ಸಲ್ಲಿ.
10,000
ಜಗಳದ ಹುಂಜ ಕಣಪ್ಪ, ನಾವು ಫೈಟ್ ಆಡ್ತವೆ.
ಜಗಳದಿಂದ ಕುಯ್ಕೊಂಡೆ ತಿನ್ನೋದು.
ವಿಡಿಯೋ ಮಾಡ್ತಿದ್ಯಾ?
ಯಾ ಯಾ
ಅಯ್ಯೋ, ಎಲ್ಲೋದ್ರು ನಿಮ್ಮ ಕೋಟೆ ನಮಗೆ ತಡೆಯಕ್ಕಾಗಲ್ವಲ್ರಪ್ಪ. ಇಲ್ಲಿಂದ ಎಲ್ಲಿಗೆ ಹೋದ್ರು ಬರೀ ಕೋಳಿ ತಗೊಂಡ್ರು ವಿಡಿಯೋ, ಕೋಳಿ ತರಲಿಲ್ಲ ಅಂದ್ರೂ ವಿಡಿಯೋ,
ಇಲ್ಲ ಎಷ್ಟೈತ್ಲಾ?
<laughs> ಉಂಡ್ರು ವಿಡಿಯೋ.
ನಾಷ್ಟ ಮಾಡ್ತಿದ್ರು ವಿಡಿಯೋ, ಊಟ ಮಾಡ್ತಿದ್ರು ವಿಡಿಯೋ, ವಾಟ್ಸಪ್ಪಲ್ಲೂ ವಿಡಿಯೋ, ಇದ್ರಲ್ಲೂ ವಿಡಿಯೋ ಮಾಡ್ತೀರಾ.
ಹ್ಮ್
ಅದು ಏನರಪ್ಪ ನಿಮ್ದು?
ಎಲ್ಲದರಲ್ಲೂ ವಿಡಿಯೋ. ಮೊಬೈಲ್ ತಂದ ನೀನು ಹೋಗ್ಲಿ ಚಾರ್ಜ್ ಇಕ್ಕಿದ್ದ?
ಅಲ್ಲಿ ನಾನು ಚಾರ್ಜ್ ಹಾಕಿದ್ದಂತೆ.
ಹಾ ಹಾ
ಹೋಣ.
ಬಾಯ್.
ಹಾ, ಬಾಯ್ ಬಾಯ್, ಟಾಟಾ ಟಾಟಾ. ಹಾ ಟಾಟಾ.
ಈಗ ಲೋಡೆಲ್ಲ ಇದು ಮಾಡ್ತಿದ್ದೀರಾ?
ಹಾ ನಂದಿ.
ಇಲ್ಲ, ಇವತ್ತು ನಾನು ಲಿಂಕ್ ಕಳಿಸ್ತೀನಿ ಹೋಗು. 1 2 3 4 5 8 10 11 12 13 14 15. 1 2 3 4 5 6 7 8 9 10 11 13.
19, 30,
14 ಆತಾ?
ಅಲ್ಲ, ಇದು ಇಟ್ಕೊಳಪ್ಪಾಜಿ, ಇದು ಫಸ್ಲು ಸರಿನಾ? 21,000 ಇದು ಲಾಭ.
ಹಾಂ ಹಾಂ.
1 2 3 4 5 6 7 ವರೆ 2 3 4 8.5 1 2 3 4 5 9.5 10,000 ರೂಪಾಯಿ ಲಾಭ.
ಹ್ಞೂ. 1,000 ರೂಪಾಯಿ ಲಾಭ. ಎಷ್ಟೋ ಬೆಳಗ್ಗೆ 21,000 ಇತ್ತು ಅಲ್ಲ.
21,000.
ಬೆಳಗ್ಗೆ ಸ್ಟಾರ್ಟ್ ಮಾಡಿದ ಎಷ್ಟು ಗಂಟೆ ನಿನ್ನ ಕೆಲಸ?
ನಾನು ಬೆಳಗ್ಗೆ ಶುರು ಮಾಡೋದು ಒಂದು 6 ಗಂಟೆಗೆ ಶುರು.
ಹ್ಞೂ ಹ್ಞೂ
6 ಗಂಟೆಗೆ ಶುರು ಮಾಡಿ 8:30 9 ಗಂಟೆಗೆಲ್ಲ ಮುಗ್ದೋಗ್ಬಿಡುತ್ತೆ, ಸರಿನಾ?
ಹ್ಞೂ ಹ್ಞೂ.
ಬೆಳಗ್ಗೆ ಒಬ್ಬ ಕೂಲಿ ಕಾರ್ಮಿಕ ಬೇಡ, 9 ಗಂಟೆಗೆ ಶುರು ಮಾಡಿ ಸಾಯಂಕಾಲ ತನಕ 600 ರೂಪಾಯಿ ಪೇಮೆಂಟ್ ಕೊಡ್ತಾರೆ.
ಸಂಜೆ 6 ಗಂಟೆ ತನಕ. ಹ್ಞೂ ಹ್ಞೂ
ರಾತ್ರಿ ಅದು ಎಂಥದೇ ಎಣ್ಣೆ ಕೊಡ್ತಾರೆ, 650 ರೂಪಾಯಿ ಅಷ್ಟೇ. ಮೈನ್ ಟ್ಯಾಲೆಂಟ್ ಇರಬೇಕು, ಸರಿನಾ? ಇದಿದ್ರೆ ಇದು ಕಮ್ಮಿ, ಒಂದೊಂದು ದಿವಸ ಇನ್ನೂ ಜಾಸ್ತಿ ಆಗುತ್ತೆ, ಹೇಳಕ್ ಬರಲ್ಲ.
ಹ್ಞೂ. ಹಾಂ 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 ಹಾಂ.
ಇದೊಂದೇ ಬಿಸ್ನೆಸ್ ಅಂತಲ್ಲ, ಕಮ್ಮಿನೂ ಆಗುತ್ತೆ.
ಇಲ್ಲ, ಕೆಲವೊಂದು ಇದಕ್ಕೂ ಕಮ್ಮಿನೂ ಆಗುತ್ತೆ. ಹಾಂ.
ಒಟ್ನಲ್ಲಿ ಬಿಸ್ನೆಸ್ ಮುಂದೆ ಏನೂ ಇಲ್ಲ. ದುಡ್ಡು ಮಾಡಬೇಕು ಅಂದರೆ ಕೆಲಸ ಮಾಡೋದಲ್ಲ, ಅಲ್ಲಿ ಇಲ್ಲಿ ಹೋಗ್ಬೇಕು, ತಲೆ ಓಡಿಸ್ಬೇಕು, ಬಿಸ್ನೆಸ್ಸು ಮೈನು ಅಷ್ಟೇ.
ಹ್ಞೂ ಹ್ಞೂ. ತಲೆ ಓಡಿಸ್ಬೇಕು. ಹಾಂ ಹಾಂ.
ಇಷ್ಟೇಳಿ ಎರಡು ಮಾತು ಮುಗಿಸ್ತೀನಿ.